Fengal ಎಫೆಕ್ಟ್ಗೆ ಕೋಲಾರ ರೈತರು ಕಂಗಾಲಾಗಿದ್ದಾರೆ. ಕಟಾವಿಗೆ ಬಂದಿದ್ದಂಥ ರಾಗಿ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಮಳೆಯಿಂದಾಗಿ ಹೊಲದಲ್ಲೇ ಕೊಳಿತಾ ಇರುವಂಥದ್ದು ಬೆಳೆ. ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಈ ಅಕಾಲಿಕ ಮಳೆಯಿಂದಾಗಿ ಇನ್ನೇನು ಕಟಾವಿಗೆ ಬಂದಿದ್ದಂಥ ಬೆಳೆ ಎಲ್ಲವೂ ಕೂಡ ನೀರಾಗ್ತಾ, ಅಂದ್ರೆ ನೀರಲ್ಲಿ ಹೋಮ ಮಾಡಿದಂತಾಗ್ತಾ ಇದೆ. ಮಣ್ಣಾಗ್ತಾ ಇರುವಂಥದ್ದು, ಮಣ್ಪಾಲಾಗ್ತಾ ಇದೆ, ನೀರ್ಪಾಲಾಗ್ತಾ ಇದೆ ಬೆಳೆಗಳು. ಜಿಲ್ಲೆಯಲ್ಲಿ 45,000 ಹೆಕ್ಟೇರ್ನಲ್ಲಿರುವಂಥ ರಾಗಿ ಬೆಳೆ, ಅವರೆಕಾಯಿ ಬೆಳೆಯೂ ಕೂಡ ಮಳೆ ಹೊಡೆತಕ್ಕೆ ನೀರ್ಪಾಲಾಗ್ತಾ ಇದೆ. ಅಕಾಲಿಕ ಮಳೆಯಿಂದ ಕಂಗಾಲಾಗಿದ್ದಾರೆ ಅನ್ನದಾತ. ಇದು ಕೋಲಾರ ಜಿಲ್ಲೆಯ ಪರಿಸ್ಥಿತಿ ಮಾತ್ರ ಅಲ್ಲ, ಆಲ್ಮೋಸ್ಟ್ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಕೊಯ್ಲಿಗೆ ಕಟಾವಿಗೆ ಬಂದಿದ್ದಂಥ ಬೆಳೆಗಳೆಲ್ಲವೂ ಕೂಡ ನಾಶ ಆಗ್ತಾ ಇದೆ. ರೈತರ ಹೊಲದಿಂದ ನಮ್ಮ ಕೋಲಾರದ ಪ್ರತಿನಿಧಿ ರಘುರಾಜ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಫೆಂಗಲ್ ಚಂಡಮಾರುತ ಹಿನ್ನೆಲೆ ಕೋಲಾರ ಜಿಲ್ಲೆಯಲ್ಲಿ ಕಳೆದ 4 ದಿನಗಳಿಂದ ಮಳೆರಾಯ ಬಿಟ್ಟು ಬಿಡದೆ ಕಾಡ್ತಾ ಇದ್ದಾನೆ. ಏನು ಕೋಲಾರ ಜಿಲ್ಲೆಯಲ್ಲಿ ಇದೀಗ ರಾಗಿ ಬೆಳೆ ಕಟಾವಿಗೆ ಸಾಕಷ್ಟು ಈಗ ತೊಡಕು ಉಂಟಾಗಿದೆ. ರಾಗಿ ಬೆಳೆ ಹೊಲದಲ್ಲೇ ಈಗ ಕೊಳೆಯುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ನಾನೀಗ ಕೋಲಾರ ತಾಲೂಕಿನ ಚಿನ್ನಾಪುರ ಗ್ರಾಮದ ಒಂದು ರೈತ ಸುರೇಶ್ ಅಂತಕ್ಕಂಥ ಒಬ್ಬ ರೈತನ ಒಂದು ಬೆಳೆ ಒಂದು ತೋಟದಲ್ಲಿದ್ದೀವಿ. ನೀವು ಗಮನಿಸ್ಬೋದು, ಇಲ್ಲಿ ಸಮೃದ್ಧವಾಗಿ ರಾಗಿ ಬೆಳೆ ಬೆಳೆದು ನಿಂತಿದೆ. ಜೊತೆಗೆ ಈ ಒಂದು ಹೊಲದಲ್ಲೇ ರೈತ ಅವರೇ ಬೆಳೆಯನ್ನು ಕೂಡ ಬೆಳೆದಿದ್ದಾನೆ. ಆದರೆ ಕಳೆದ 3 ತಿಂಗಳ ಹಿಂದೆ ಬೆಳೆದಿದ್ದಂತಹ ಈ ಒಂದು ರಾಗಿ ಬೆಳೆ ಇದೀಗ ಕಟಾವಿಗೆ ಬಂದಿದೆ. ಕಳೆದ ಒಂದು ವಾರದ ಹಿಂದೆ ರೈತ ಇಲ್ಲಿರ್ತಕ್ಕಂಥ ರೈತರೇನು ಸುರೇಶ್ ಇದ್ದಾರೆ, ಅವರು ಆ ಬೆಳೆಯನ್ನು ಕಟಾವು ಮಾಡಲಿಕ್ಕೆ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ರು. ಆದರೆ ಈಗ ಕಳೆದ 4 ದಿನಗಳಿಂದ ಮಳೆ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆ ಆಗ್ತಿರೋ ಕಾರಣಕ್ಕೆ ನಾವು ನೋಡ್ಬೋದು ದೃಶ್ಯಗಳಲ್ಲಿ ರಾಗಿ ಏನಿದೆ ಅದು ತೆನೆಯಲ್ಲೇ ಈಗ ಕೊಳೆಯುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಎಲ್ಲ ಕೂಡ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 45,000 ಹೆಕ್ಟೇರ್ ಪ್ರದೇಶಕ್ಕಿಂತಲೂ ಹೆಚ್ಚಾಗಿ ರೈತರು ರಾಗಿಯನ್ನು ಬೆಳೆದಿದ್ದಾರೆ. ಇದು ವಾರ್ಷಿಕವಾಗಿ ಒಮ್ಮೆ ಮಾತ್ರ ರೈತ ಹಾಕ್ತಾನೆ. ಯಾಕಂತ ಹೇಳಿದ್ರೆ ಯಾವೊಂದು ಹೊಲದಲ್ಲಿ ಅವರಿಗೆ ನೀರಾವರಿ ಸೌಲಭ್ಯ ಇರೋದಿಲ್ಲ, ಅವರು ಮಳೆಯಾಶ್ರಿತ ಈ ಒಂದು ರಾಗಿ ಬೆಳೆಯನ್ನು ಕೋಲಾರ ಜಿಲ್ಲೆಯಲ್ಲಿ ಬೆಳೆದಿರ್ತಾರೆ. ಆದರೆ ಈಗ ಕೈಗೆ ಬಂದಂಥ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾಗಿದೆ ಕೋಲಾರ ಜಿಲ್ಲೆ ರೈತನ ಪರಿಸ್ಥಿತಿ. ಸುಮಾರು 2 ಎಕರೆ ಪ್ರದೇಶದಲ್ಲಿ 50,000 ಖರ್ಚು ಮಾಡಿ ಅವರು ಈಗ ಈ ಒಂದು ಅವರೆಕಾಯಿಯನ್ನು ಬೆಳೆದಿದ್ದಾರೆ. ಇನ್ನೇನು ಕೆಲವೇ ಒಂದು 20 ದಿನಗಳಲ್ಲಿ ಈ ಒಂದು ಬೆಳೆ ಕೈಗೆ ಬರಬೇಕಾಗಿತ್ತು. ಆದರೆ ಅವರ ಒಂದು ಈಗ ಬೆಳೆ ಏನಿದೆ ಅದೀಗ ನಾಶ ಆಗಿರುವಂಥದ್ದು ನೀವು ಗಮನಿಸ್ಬೋದು. ಈಗ ಲಕ್ಷ್ಮಮ್ಮ ಅವರೇ ಖುದ್ದು ಅವರ ಕೈಯಲ್ಲಿ ಅವರೇನು ನಾಶ ಆಗಿರ್ತಕ್ಕಂಥ ಅವರೆಕಾಯಿಯನ್ನು ತೋರಿಸ್ತಾ ಇದ್ದಾರೆ. ಇದೀಗ ಏನು ಅವರೆಕಾಯಿಗೆ ತೇವಾಂಶ ಹೆಚ್ಚಾಗಿ ಈಗ ಅದು ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು. ಈಗ ಅದು ನಿರುಪಯುಕ್ತ ಆಗಿದೆ. ಈಗ ಈ ಬೆಳೆ ಖಂಡಿತ ಅವ್ರ ಕೈಗೆ ಬರೋದಿಲ್ಲ ಅಂತಕ್ಕಂಥ ಒಂದು ಆತಂಕವನ್ನು ಈಗ ರೈತ ಮಹಿಳೆ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ರೈತ ಮಹಿಳೆಯನ್ನ ಮಾತಾಡ್ಸೋಣ. ಅಮ್ಮ, ನೀವು ಎಷ್ಟು ಎಕರೆಯಲ್ಲಿ ಬೆಳೆ ಹಾಕಿದ್ದೀರಾ? ನಿಮ್ಗೆ ಎಷ್ಟೆಲ್ಲ ನಷ್ಟ ಆಗಿದೆಯಮ್ಮ ನಿಮಗೆ?
ನಮ್ಮದು 50,000 ಹಾಕಿದ್ದೀರಿ ಸರ್. ನಾವು ಇವಾಗ 2 ಎಕರೆ ಹಾಕಿದ್ದೀವಿ ಸರ್. ನಾವು ಇನ್ನೂ ಒಂದು ಪೈಸಾನೂ ಬಂದಿಲ್ಲ ಸರ್ ನಮಗೆ. ಇದರೊಳಗೆ ತೊಗರಿ ಗಿಡ ಹಾಕಿದ್ದೀವಿ. ರಾಗಿ ಬೆಳೆ ಅಂತೂ ಹೋಗೇ ಬಿಡ್ತು. ರಾಗಿ ಬೆಳೆ ಬರೆಯಲ್ಲ ಮೇಲಕ್ಕೆ. ಇದಾಗ್ಬಿಡ್ತು ಸರ್ ನಮಗೆ. ಅವರೆಕಾಯಿ ಎಲ್ಲ ಕೆಟ್ಟೋಗ್ಬಿಟ್ಟಿದೆ ಸರ್. ಸಾಲ ಮಾಡಿ ಹಾಕಿದ್ದೀನಿ ಸರ್ ನಾನು.
ನಾನು ಒಂದು 70,000 ಮಾಡಿದ್ದೀನಿ ಸಾರು ಸಾಲ. ಇವಾಗ ಅದ್ಮೇಲೆ 50,000 ಹಾಕಿದ್ದೀವಿ, ಇನ್ನೊಂದು 20,000 ತಿರ್ಗಾ ಅದನ್ನೆಲ್ಲ ಗಿಡ ಗಿಡಕ್ಕೆಲ್ಲ ಹಾಕ್ಬೇಕು ಸರ್ ನಾವು. ಇಲ್ಲಿ ಇದು ಸರ್, ಇದು ಹೂವು ಎಲ್ಲ ಅದು ಕೊಳಿ ಅದು ಉದುರ್ತಾ ಇದೆ, ಹೂವು ಬಂದಿದೆ, ಉದುರ್ತಾ ಇದೆ. ಯಾರಿಗೂ ಗೊತ್ತಿಲ್ಲ ಸರ್, ಯಾರಿಗೂ ಗೊತ್ತಿ ಸರ್ ಅದು ಮಳೆ ಬರೋದು ನಮಗೆ ಗೊತ್ತಿಲ್ಲ. ಈ ಥರ ಆಗ್ಬಿಟ್ಟೆ ಸರ್.
ಪರಿಹಾರಕ್ಕೆ ನಾನು ಕೇಳ್ತೀನಿ ಸರ್ಕಾರನ
ಕೊಡ್ಬೇಕು ಸರ್ ನಮಗೆ, ಕೊಡ್ದಿದ್ರೆ ನಾವೇನು ಮಾಡೋಣ?
ಸಾಲ ಸೋಲ ಮಾಡಿ.
ಹ್ಞೂ, ಸಾಲ ಮಾಡಿ ಹಾಕಿದ್ದೀವಿ, ಇವಾಗ ನಾವೇನು ಮಾಡೋಕ್ಕಾಗ್ತದೆ ಸರ್ ನಮಗೆ?
ಸರಿ
ಹ್ಞೂ, ಕೊಡ್ಬೇಕು ಸರ್ ನಮಗೆ.
ಆಯ್ತು.
ಹ್ಞೂ.
ಇದಿಷ್ಟು ಏನು ರೈತ ಮಹಿಳೆ ಲಕ್ಷ್ಮಮ್ಮ ಅವರ ಒತ್ತಾಯ. ಸರ್ಕಾರ ನಮಗೆ ಪರಿಹಾರನ ಕೊಡಬೇಕು, ಯಾರು ಕೂಡ ಈ ಒಂದು ಮಳೆನ ನಿರೀಕ್ಷೆ ಮಾಡಿಲ್ಲ, ಹಾಗಾಗಿ ಸರ್ಕಾರ ಸೂಕ್ತ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ರಘುರಾಜ್, News18 Kolar.